ಮನೆ ತಗೋಬೇಕು, ಮನೆ ಕಟ್ಟಬೇಕು ಅನ್ನೋ ಕನಸು ಯಾರಿಗಿಲ್ಲ ಹೇಳಿ? ಆ ಒಂದು ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಹೌಸ್ ನಿಮ್ಮ ಮುಂದೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. Yes, welcome back to my channel. ನಾನು ನಿಮ್ಮ Ramya_V_Naveen. ಸ್ನೇಹಿತರೆ, ಇವತ್ತು ನಾನು 20-30 ಸೈಟ್ ಮೆಷರ್ಮೆಂಟಲ್ಲಿ ಕಟ್ಟಿರುವಂಥ 3 BHK ಡುಪ್ಲೆಕ್ಸ್ ಹೌಸನ್ನು ತೋರ್ಸೋಣ ಅಂತ ಬಂದಿದ್ದೀನಿ. ಹೌದು, ಇದು ನಮ್ಮ ಮೈಸೂರಿನ ವಿನಾಯಕ ಗಾರ್ಡನ್ ಸಿಟಿಯಲ್ಲಿ ಲೊಕೇಟ್ ಆಗಿರುವಂಥದ್ದು. ಇನ್ನು ಫೇಸಿಂಗ್ ಬಗ್ಗೆ ಕೇಳೋದಾದರೆ ಸೌತ್ ಫೇಸು, ಈಸ್ಟ್ಗೆ ಮೇನ್ ಡೋರ್ ಮಾಡಿರುವಂಥದ್ದು. ಎಂಟ್ರಿ ಆಗಿದ ತಕ್ಷಣ ನೀವು ನೋಡ್ತಾ ಇದ್ದೀರಾ, ಲಿವಿಂಗ್ ಏರಿಯಾ ತುಂಬಾ ಸ್ಪೇಷಿಯಸ್ ಆಗಿದೆ ವಿತ್ ಬ್ಯೂಟಿಫುಲ್ TV unit. ಈಗ ನೀವು ನೋಡ್ತಿರುವಂಥದ್ದು ಕಿಚನ್ ಏರಿಯಾ, ಮಾಡ್ಯುಲರ್ ಕಿಚನ್ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಕಿಚನ್ ಅಂದಿದ ತಕ್ಷಣ ಸ್ವಲ್ಪ ಅಲರ್ಟ್ ಆಗಿ ನೋಡ್ತೀವಿ ಅಲ್ವಾ? ಹೌದು, ಇದು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ 1 BHK ಇದೆ. ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ 2 BHK ಇರುವಂಥದ್ದು. ಈಗ ನೀವು ನೋಡ್ತಿರೋವಂಥದ್ದು ಪುಟ್ಟದಾಗಿ ಚೊಕ್ಕವಾಗಿರುವಂಥ ಪೂಜಾ ರೂಮು. ಕೆಳಗಡೆ ಒಂದು ಬೆಡ್ರೂಮ್ ಇದೆ ಅಂತ ಹೇಳಿದ್ನಲ್ಲ, ಇದೇನೆ. ಸೊ ಈ ಬೆಡ್ರೂಮ್ ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ. ಕಂಪ್ಲೀಟಾಗಿ ವಾರ್ಡ್ರೂಬ್ಸ್ ಎಲ್ಲ ಮಾಡಿಸಿದ್ದಾರೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಡ್ಯೂಪ್ಲೆಕ್ಸ್ ಹೌಸೇ ತೊಗೋಬೇಕು, ಅದು 20-30 ಸೈಟ್ ಮೆಷರ್ಮೆಂಟಲ್ಲಿ ನಮಗೆ ಡ್ಯೂಪ್ಲೆಕ್ಸ್ ಹೌಸ್ ಬೇಕು ಅಂತ ಕೇಳೋರಿಗೆ ಈ ವಿಡಿಯೋ ತುಂಬಾ ಅನುಕೂಲ ಆಗುತ್ತೆ ಅಂತ ಭಾವಿಸ್ತೀನಿ. ಇಲ್ಲಿ ಒಂದು ಕಾಮನ್ ಬಾತ್ರೂಮ್ ಕೂಡ ಇರುವಂಥದ್ದು ನೀವು ನೋಡ್ತಾ ಇದ್ದೀರಾ ಅಲ್ಲ, ಇದು ಕಾಮನ್ ಬಾತ್ರೂಮ್. ಹಿಂದೆಗಡೆ ಯುಟಿಲಿಟಿ ಏರಿಯಾ ಇದೆ. ತುಂಬ ಜನ ಎಂಕ್ವೈರಿ ಮಾಡ್ತಾ ಇದ್ರಿ, 20-30 ಸೈಟ್ ಮೆಷರ್ಮೆಂಟಲ್ಲಿ ಡ್ಯೂಪ್ಲೆಕ್ಸ್ ಹೌಸ್ ಕಟ್ಟಿರಬೇಕು, ಆ ಒಂದು ಮನೆಗಳ ವಿಡಿಯೋನ ಅಪ್ಲೋಡ್ ಮಾಡಿ ಅಂತ ಅಂದ್ಬಿಟ್ಟು. ಅವರಿಗಿದು ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆ ಅಲ್ವಾ ನಂಬರು, ಈ ನಂಬರ್ನ ಕಾಲ್ ಮಾಡಿ ನೀವು ಮತ್ತಷ್ಟು ಮಾಹಿತಿಯನ್ನು ತೊಗೋಬೋದು. ಈ ಮನೇನೇನಾದರೂ ನೀವು ತೊಗೊಂಡ್ರೆ ನಿಮ್ಗೆ ಎಷ್ಟೆಲ್ಲ ಅನುಕೂಲ ಇದೆ ಗೊತ್ತಾ? ಆಲನಹಳ್ಳಿ ರಿಂಗ್ ರೋಡ್ ಜಂಕ್ಷನಿಂದ ಜಸ್ಟ್ 200 ಮೀಟರ್ ಡಿಸ್ಟೆನ್ಸಲ್ಲಿ ಲೊಕೇಟ್ ಆಗಿದೆ ಈ ಮನೆ. ಅಷ್ಟೇ ಅಲ್ಲ, ಜಸ್ಟ್ 100 ಮೀಟರ್ ಡಿಸ್ಟೆನ್ಸು ರಾಜಶೇಖರ ಹಾಸ್ಪಿಟಲ್ locate ಆಗಿರುವಂಥದ್ದು. ಹಾಗೆ ಈ ಮನೆಯಿಂದ ಜಸ್ಟ್ 100 ಮೀಟರ್ ಡಿಸ್ಟೆನ್ಸಲ್ಲಿ ತಿರುಮಲ ಪಬ್ಲಿಕ್ ಸ್ಕೂಲ್ ಕೂಡ ಇರುವಂಥದ್ದು. ತುಂಬಾ ಅನುಕೂಲಗಳಿದೆ. ಈಗ ನೋಡ್ತಾ ಇದ್ದೀರಲ್ಲ, ಫಸ್ಟ್ ಫ್ಲೋರಲ್ಲಿ 2 ರೂಮ್ ಇರುವಂಥದ್ದು, 2 BHK. ಅದರಲ್ಲಿ ಫಸ್ಟ್ ಬೆಡ್ರೂಮು ತುಂಬಾ ಸ್ಪೇಷಿಯಸ್ ಆಗಿದೆ. ವಾರ್ಡ್ರೂಬ್ಸ್ ಎಲ್ಲ ಕಂಪ್ಲೀಟ್ ಆಗಿ ಆಗಿರುವಂಥದ್ದು, ಮತ್ತು ಡ್ರೆಸ್ಸಿಂಗ್ ಟೇಬಲ್ ಕೂಡ ಅವೈಲೇಬಲ್ ಇರುವಂಥದ್ದು. ಅಷ್ಟೇ ಅಲ್ಲ, ಈ ಒಂದು ಬೆಡ್ರೂಮ್ಗೆ ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಅವೈಲೇಬಲ್ ಇದೆ. ತುಂಬ ಕಾಲ್ಸ್ ಬರ್ತಾ ಇರುತ್ತೆ ಮನೆಗಳ ಬಗ್ಗೆ ವಿಚಾರಿಸ್ಕೊಂಡು, ಆ್ಯಂಡ್ ತುಂಬ ಯೂಸ್ಫುಲ್ ಆಗ್ತಾ ಇದೆ ವಿಡಿಯೋಸ್ ಅಂತ ಭಾವಿಸ್ತೀನಿ. ಮತ್ತು ವಿಡಿಯೋಸ್ ಅಪ್ಲೋಡ್ ಮಾಡಿದ ಒಂದಷ್ಟು ಕೆಲವೇ ದಿನಗಳಲ್ಲಿ ಮನೆ ಸೋಲ್ಡ್ ಔಟ್ ಆಗಿರುತ್ತೆ. ನೀವು ಮನೆ ಕೇಳ್ಕೊಂಡು ಕಾಲ್ ಮಾಡಿರ್ತೀರ. ಸೊ ಆದಷ್ಟು ಬೇಗ ಇಂಟ್ರೆಸ್ಟ್ ಇದ್ದರೆ ಬೇಗ ಬೇಗ ಕಾಲ್ ಮಾಡಿ ಮತ್ತಷ್ಟು ಮಾಹಿತಿನ ತೊಗೊಂಡು ಮನೆ ತೊಗೋಬೇಕು ಅನ್ನೋ ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳಿ. ಈ ಒಂದು ಬೆಡ್ರೂಮ್ಗೆ ಬಾಲ್ಕನಿ ಕೂಡ ಇರೋದ್ರಿಂದ ಈ ಒಂದು ಮನೆಗೆ ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಮನೆ ಸುತ್ತಮುತ್ತ ಅಕ್ಕಪಕ್ಕ ಎಲ್ಲ ಮನೆಗಳಾಗಿದೆ ನೋಡಿ. ಇಲ್ಲಿಂದ ವ್ಯೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಮನೆ ತೋರಿಸ್ತಾ ಇದ್ದೀರಾ, ಮನೆ ಬಗ್ಗೆ ಹೇಳ್ತಾ ಇದ್ದೀರಾ, ಮನೆ ಬೆಲೆ ಎಷ್ಟು ಅಂತ ನೀವು ಕೇಳ್ಬೋದು. ಹೌದು, ಈ ಮನೆ ಬೆಲೆ ಬಂದು 82 ಲಕ್ಷ. ಸೊ ಈ ಒಂದು ಬಜೆಟಲ್ಲಿ ನೀವು ಮನೇನ ಹುಡುಕ್ತಾ ಇದ್ದರೆ ಈ ಮನೆ ನಿಮಗೆ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆ ಅಲ್ವಾ, ಆ ನಂಬರ್ಗೆ ಕಾಲ್ ಮಾಡಿ ಇನ್ನಷ್ಟು ಮಾಹಿತಿಯನ್ನು ತಗೊಳ್ಳಿ. ಹಾಗೆ ನೀವು ಬಂದು ಪ್ರಾಪರ್ಟಿಯನ್ನು ನೋಡಬೇಕು, ಮನೇನ ನೋಡಬೇಕು, ವಿಸಿಟ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ವಿಸಿಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಮನೆಯನ್ನು ನೋಡೋದಕ್ಕೆ ಬರ್ಬೋದು. ಯಾವುದೇ ಥರ ವಿಸಿಟಿಂಗ್ ಚಾರ್ಜಸ್ ಕೂಡ ಇರೋವಂಥದ್ದಿಲ್ಲ.
ಸೊ ಈ ಮನೆ ಈ ಒಂದು ಬೆಡ್ರೂಮಲ್ಲೂ ಕೂಡ ಕಂಪ್ಲೀಟಾಗಿ ವಾರ್ಡ್ರೂಬ್ಸ್ ಎಲ್ಲ ಮಾಡಿದ್ದಾರೆ. ಈ ಒಂದು ಬೆಡ್ರೂಮ್ಗೆ ಅಟ್ಯಾಚ್ಡ್ ಬಾತ್ರೂಮ್ ಇಲ್ಲ, ಬಟ್ ಆಪೋಸಿಟೇ ಬಾತ್ರೂಮ್, ಒಂದು ಕಾಮನ್ ಬಾತ್ರೂಮ್ ಇರುವಂಥದ್ದು. ಸೊ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿರುವಂಥದ್ದು. ಸೊ ಫ್ರೆಂಡ್ಸ್, ಮನೆ ನೋಡಿದ್ರಲ್ಲ, ಇಷ್ಟ ಆಗಿದೆ ಮತ್ತು ಬಜೆಟ್ ಕೂಡ ಈ ಒಂದು ಬಜೆಟಲ್ಲೇ ನಾವು ಮನೆ ಹುಡುಕ್ತಾ ಇದ್ದೀವಿ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ, ಸೊ ಮತ್ತಷ್ಟು ನಿಮ್ಮ ಒಂದು ಪ್ರಾಪರ್ಟೀಸ್ನ ಸೇಲ್ ಮಾಡಬೇಕು, ನಿಮಗೆ ಮನೆ ಇರುತ್ತೆ, ನೀವು ಆ ಮನೆನ ಸೇಲ್ ಮಾಡಿಸ್ಬೇಕು ಅನ್ಕೋತಾ ಇರ್ತೀರಾ, ಅಥವಾ ಸೈಟ್ ಇರುತ್ತೆ ಸೇಲ್ ಮಾಡಿಸ್ಬೇಕು ಅನ್ಕೋತಾ ಇರ್ತೀರಾ. ಸೊ ಇದಕ್ಕೆ ನಾವು ಕೂಡ ಹೆಲ್ಪ್ ಮಾಡ್ತೀವಿ. ಸೊ ಇದು ಟೆರೆಸ್. ಅಷ್ಟೇ ಅಲ್ಲ, ಈ ಮನೆಗೆ ಅಪ್ ಟು 80%ವರೆಗೂ ಬ್ಯಾಂಕ್ ಲೋನ್ ಕೂಡ ಅವೈಲೇಬಲ್ ಇರುತ್ತೆ. ಆ ಒಂದು ಬ್ಯಾಂಕ್ ಲೋನ್ನ ನಾವೇ ಖುದ್ದಾಗಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ, ಸೊ ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಮನೆ ಇಷ್ಟ ಆಗಿದ್ದರೆ ಬೇಗ ಬೇಗ ಡಯಲ್ ಮಾಡಿ, ಕಾಲ್ ಮಾಡಿ, ನಿಮಗೆ ಮತ್ತಷ್ಟು ಎಂಕ್ವೈರಿನ ಮಾಡಿ ನೀವು ಮನೆನ ಬೈ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.